చాలా సంతోషం.
ఏంటి సార్ ఇది? ఒక్క వ్యక్తి గురించి ఇంతమంది ప్రజలా?
ఇంతవరకు దాదాపు నాయకులందరూ పార్టీల్లో పుట్టారు. ఇతనొక్కడే ప్రజల్లోంచి పుట్టాడు. నిజమైన నాయకుడయ్యా ఇతను.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ನಗರಸಭಾ ಅಧ್ಯಕ್ಷರು, ಅವರ ಪತಿ ಪತ್ನಿ ಬಂದಿಲ್ಲ, ಅವ್ರ ಬದಲಾಗಿ ಪತಿ ಹಾಜರಾಗಿದ್ದಾರೆ. ಮೋಸ್ಟ್ಲಿ ವರ್ಕಲ್ಲೆಲ್ಲ ಬಿಸಿ ಆಗಿರ್ಬೇಕು, ಇಲ್ಲ ಒಗ್ಗಟ್ಟಾಗಿರ್ಬೇಕೆಲ್ಲ. ಅದರಿಂದ ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ಅವರು ಗೈಜರಾಗಿದ್ದಾರೆ. ಅವ್ರ ಬದಲಾಗಿ ಗಂಡ ಬಂದಿದ್ದಾರೆ. ಅವರಿಗೆ ಸ್ವಾಗತವನ್ನು ಬಯಸುತ್ತಾ ನಮ್ಮ ಪೌರಾಯುಕ್ತರಾಗಿರ್ತಕ್ಕಂಥ ಶ್ರೀಧರು ಬಂದಿದ್ದಾರೆ ಹಾಗೂ ನಮ್ಮ ಯೋಜನಾ ನಿರ್ದೇಶಕ ಆಗಿರ್ತಕ್ಕಂಥ ಶ್ರೀಮತಿ ಅಂಬಿಕಾ ಮೇಡಮ್ ಅವರು ಬಂದಿದ್ದಾರೆ. ಹಾಗೂ ನನ್ನ ಜೊತೆ ಕೋಚ್ ಮೋಲ್ ನಿರ್ದೇಶಕರು, ಮಾಜಿ ನಿರ್ದೇಶಕರು ಹಾಗೂ ಅಮರ್ಜ್ಯೋತಿ ಸ್ಕೂಲ್ನ ಅಧ್ಯಕ್ಷರು, ಪ್ರಸ್ತುತ ಜೆಡಿಎಸ್ ಅಧ್ಯಕ್ಷ ಆಗಿರ್ತಕ್ಕಂಥ ಕಾರ್ಯಕರ್ತ ನಾಗರಾಜ್ ಸರ್ ಬಂದಿದ್ದಾರೆ. ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕ ಆಗಿರ್ತಕ್ಕಂಥ ಮಾನ್ಯ ರಘುಪತಿ ರೆಡ್ಡಿ ಸರ್ ಬಂದಿದ್ದಾರೆ. ಹಾಗೂ ಟೊಮಾಟೊ ಮಂಡಿ ಮಾಲೀಕರಾಗಿರ್ತಕ್ಕಂಥ ಎನ್ ಆರ್ ಸತ್ಯವರು ಬಂದವರೆ. ಹಾಗೂ ನಮ್ಮ ಹೆಡಬ್ಲ್ಯೂ ಅವರು ಬಂದಿದ್ದಾರೆ. ನಗರಸಭಾ ಸದಸ್ಯರಾಗಿರ್ತಕ್ಕಂಥ ನಮ್ಮ ಸೋಮಣ್ಣ ಅವರು ಬಂದಿದ್ದಾರೆ, ರಘು ಅವರು ಬಂದಿದ್ದಾರೆ, ನೌಶಾದ್ ಅವರು ಬಂದಿದ್ದಾರೆ ಹಾಗೂ ನಮ್ಮ ನೆಚ್ಚಿನ ಕುರಿ ಬಂದಿದ್ದಾರೆ ಹಾಗೂ ನಮ್ಮ ಸಂದೀಪ್ ಬಂದಿದ್ದಾರೆ, ನಾಗೇಶ್ ಬಂದಿದ್ದಾರೆ ಹಾಗೂ ಸುಬ್ರಿ ನಮ್ಮ ರಾಜಣ್ಣವರು ಹಾಗೂ ಹಿಂದೆ ಯಾರು ಕೂತವ್ರೆ ನಮ್ಮ ಮಲ್ಲಿಯವರು, ಮುನ್ರಾಜ್ ಅವರು, ಶಾಹೀನ್, ಶಬೀರ್ ಅವರು, ನೌರಿ ನಮ್ಮ ಅಥವಾ ಮುಸ್ತು, ನಮ್ಮ ತಮ್ಮ ಮುಸ್ತು ಮುಸ್ತು ಅವರು, ನೌಶಾದ್ ಅವರು, ಲಕ್ಷ್ಮೀಪ್ರಿಯ ಮೇಡಮ್ ಅವರು, ಮುನ್ಶಾಂಗೌಡರು, ಲಕ್ಷ್ಮಣ್ ಅವರು, ನಮ್ಮ ಅಧ್ಯಕ್ಷರು ಪ್ರಭಾಕರ್ ಅವರು, ನಮ್ಮಲ್ಲಿ ಬಂದವರು ಮಲ್ಲಿ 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 ಸಂದೀಪ್, ಮಲ್ಲಿ ಎಲ್ಲರೂ ಈ ಸುಂದರ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ. ಸಾಕಷ್ಟು ಜನ ಗೈರಾಗಿದ್ದಾರೆ.
ಇಂತಹ ಸುಂದರ ಕಾರ್ಯಕ್ರಮಕ್ಕೆ ಸಾಕಷ್ಟು ವಿಘ್ನಗಳು ಎದುರಾಯಿತು. ಇದು ಬಹುಶಃ ಇದು ಐದನೇ ಡೇಟ್, ಇದು ಐದನೇ ಡೇಟ್. ಬಹುಶಃ ಏನೋ ಈ ಆಂಜನೇಯ ಸ್ವಾಮಿ ನನ್ನ ಕೈಯಲ್ಲಿ ಮಾಡಿಸ್ಕೊಬೇಕು, ನನ್ನ ಹುಟ್ಟಿದಬ್ಬದಲ್ಲಿ ಮಾಡಿಸ್ಕೊಬೇಕಂತ ಪುಣ್ಯ ಐತೆ ಏನೋ ಗೊತ್ತಿಲ್ಲ. ಸೊ ಅದರಿಂದ ಐದನೇ ಡೇಟ್ ಮುಂದೋಗಿ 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 ಲಾಸ್ಟ್ ಆಗ್ಬಿಡ್ತಾ ಇತ್ತು, ಎಲ್ಲ ಡೇಟ್ ಫಿಕ್ಸ್ ಆಗ್ಬಿಟ್ಟಿತ್ತು. ಮೊನ್ನೆ ನಮ್ಮ ಗೌರವಾನ್ವಿತ ಬೈರತಿ ಸುರೇಶ್ ಅವರ ತಾಯಿ ನಿಧನರಾದರು, ಮತ್ತೆ ಪೋಸ್ಟ್ಪೋನ್ ಆಯ್ತು, ಮತ್ತೆ ಫಿಕ್ಸ್ ಆಯ್ತು, ಮತ್ತೆ ಪೋಸ್ಟ್ಪೋನ್ ಆಯ್ತು. ಇವತ್ತು ಹದಿನೈದು ಆರು ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕು ನಾನು ಮುಳಬಾಗಿಲು ಬಂದಾಗಿದ್ದ ಇವತ್ತು ಇವತ್ತು ಸುಂದರ ಕ್ಷಣ ಅಂತ ಹೇಳ್ಬೋದು. ಹಸಿವು ಮುಕ್ತ ಮುಳಬಾಗಿಲು ಮಾಡ್ಬೇಕಂತ ಏನ್ ಸರ್ಕಾರ ತೀರ್ಮಾನ ಮಾಡಿ ಮೊದಲನೇ ಹಂತದಲ್ಲಿ ನೂರ ಎಂಬತ್ತೇಳು ಕೇಂದ್ರಗಳನ್ನ ಮಾಡಿ ಸಕ್ಸಸ್ ಆಗಿದೆ. ಇದ್ರ ಬಗ್ಗೆ ಎಲ್ಲಷ್ಟು ಮಾತಾಡ್ತಕ್ಕಂಥ ಅಧಿಕಾರ ಯಾರಿಗೂ ಇಲ್ಲ. ಸೆಕೆಂಡ್ ಹಂತದಲ್ಲಿ ನೂರ ಎಂಬತ್ತಾರು ಕೇಂದ್ರಗಳನ್ನ ಸ್ಥಾಪಿಸಿ ಕರ್ನಾಟಕ ರಾಜ್ಯಾದ್ಯಂತ ಬರೋಬ್ಬರಿ ಮುನ್ನೂರ ಎಪ್ಪತ್ಮೂರು ಇಂದಿರಾ ಕ್ಯಾಂಟೀನ್ಗಳನ್ನ ಲೋಕಾರ್ಪಣೆ ಮಾಡಿದ್ದಾರೆ. ಇದಕ್ಕೆ ನನ್ನ ತಾಲೂಕು ವತಿಯಿಂದ, ನನ್ನ ತಾಲೂಕು ಸರ್ವತೋಮುಖ ಜನರಿಂದ ಸರ್ಕಾರಕ್ಕೆ ನಾನು thanks ಹೇಳ್ತಾ, ಒಳ್ಳೇದನ್ನ ಒಳ್ಳೇದಂತ ಹೇಳ್ಬೇಕು, ಕೆಟ್ಟದ ಕೆಟ್ಟದಂತ ಹೇಳ್ಬೇಕು. ಇದು ಒಳ್ಳೆ ಕಾರ್ಯಕ್ರಮ. ಕೇವಲ ಐದು ರೂಪಾಯಿಗೆ ಟಿಫನ್ನು, ಹತ್ತು ರೂಪಾಯಿಗೆ ಊಟ, ರಾತ್ರಿ ಹತ್ತು ರೂಪಾಯಿಗೆ ಊಟ. ನಾನು ಕೂಡ ಇವತ್ತು ಫಸ್ಟ್ ಟಿಫನ್ ಮಾಡಿದೆ, ಬಿಸಿಬೇಳೆ ಭಾತು ಮತ್ತು ಕೇಸರಿ ಭಾತು ತುಂಬಾ ಸುಂದರವಾಗಿತ್ತು. ಇವತ್ತು ಒಂದ್ ದಿವಸ ಕೊಟ್ಟು ನಾಳೆ ಕೆಡಿಸ್ಕೊಟ್ರೆ ಮತ್ತೆ ಇವತ್ತು ಬೀಳ್ತಾವೆ. ಇವತ್ತೇನು ಸುಂದರವಾಗಿ ಇವತ್ತು ಟೇಸ್ಟ್ ಕೊಟ್ಟಿದ್ದಾನೋ, ಬಹುಶಃ ನಿರಂತರವಾಗಿ ಟೇಸ್ಟ್ ಕೊಟ್ರೆ ಇಂದಿರಾ ಕ್ಯಾಂಟೀನ್ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ತಾ ಇದೆ. ಈ ಮದುವೆ ಆದ ಹೊಸದಲ್ಲಿ ಮಾಡ್ಬಿಟ್ಟು ಮತ್ತೆ ಮದುವೆ ಆದ್ಮೇಲೆ ಮಾಡ್ತಾರಲ್ಲ, ಹಂಗಾದ್ರೆ ಕಷ್ಟ ಆಗ್ತದೆ. ಸೊ ಅದರಿಂದ ಇಲ್ಲಿರ್ತಕ್ಕಂಥ ಮ್ಯಾನೇಜ್ಮೆಂಟ್ ಏನ್ ಕಾಂಟ್ರಾಕ್ಟ್ ಇದ್ದಾರೆ ಅವ್ರಿಗೆ ಒಂದು ಕಿವಿ ಮಾತು ಹೇಳ್ತೀನಿ, ಪೂರ್ವಜನ ಪುಣ್ಯ ನಿಮ್ಗೆ ಸಿಕ್ಕಿದೆ ಈ ಒಂದು ಕ್ಯಾಂಟೀನು. ಯಾಕಂದ್ರೆ ಎಲ್ರಿಗೂ ಸಿಗುದಿಲ್ಲ. ಹಸಿಮುಕ್ತು ದೊಡ್ಡ ದೊಡ್ಡವರೆಲ್ಲ ಯಾರು ಊಟಕ್ಕೆ ಬರೋದಿಲ್ಲ, ಚಿಕ್ಕ ಚಿಕ್ಕವರು ಬಡವರು ಇವರು. ಇನ್ನೊಂದೇನಂದ್ರೆ ವಿಶೇಷವಾದೊಂದು ಏನಂತಂದ್ರೆ ಪಕ್ಕದಲ್ಲಿ ತಾಲೂಕು ಆಫೀಸ್ ಇದೆ, ತಾಲೂಕು ಆಫೀಸ್ ಬಂದವರೆಲ್ಲ ಈ ಕಡೆ ಬರ್ಬೋದು. ತುಂಬಾ ಸುಂದರವಾಗಿದೆ, ತುಂಬಾ ರುಚಿಯಾಗಿದೆ. ನಾನು ಊಟ ಮಾಡಿದೆ, ಈ ರುಚಿ ಶುಚಿಯಾಗಿ ಇನ್ನು ಮುಂದುವರಿಯಲಿ ಅಂತ ಹೇಳ್ತಾ, ಸಾಕಷ್ಟು ಜನ ಮುಳುಗ ಮುಳಬಾಗಿಲ ಅಭಿವೃದ್ಧಿಗೆ ನಾವೆಲ್ಲ ಸೇರಿ ಕೆಲಸ ಮಾಡಬೇಕು. ಇನ್ನಷ್ಟು ಜನಪರದ ಕಾರ್ಯಕ್ರಮಗಳಲ್ಲಿ ಬರಬೇಕು. ಇನ್ನೂ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ, ಸರ್ಕಾರಕ್ಕೆ ಕಣ್ ತೆರೀಲಿ, ಸರ್ಕಾರ ಕಿವಿ ಕೇಳಲಿ, ನಮ್ಮಂತವ್ರ ಗೋಳು ಸರ್ಕಾರಕ್ಕೆ ಕಿವಿ ಕೇಳಲಿ. ಬರೀ ನೂರ ನಲವತ್ತೈದು ಜನ, ನೂರ ನಲವತ್ತೆರಡು ಜನ ಶಾಸಕರು ಮಾತ್ರ ಪ್ರಜಾಪ್ರಭುತ್ವ ಗೆದ್ದಿಲ್ಲ. ನಾವು ಕೂಡ ಕಷ್ಟ ಬಿದ್ದು, ನಾವು ಕೂಡ ಸಾಕಷ್ಟು ಜನ ವನವಾಸ ಬಿದ್ದು ಗೆದ್ದಿದ್ದೀವಿ. ಮಲ್ತಾಯಿ ಧೋರಣೆ ಮಾಡದೆ ಇವತ್ತು ಕೋಲಾರಗೊಂದು ಊಟ, ಮುಳಬಾಗಲ್ಗೊಂದು ಊಟ ಮಾಡದೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಕೂಡ ಸಿದ್ದರಾಮಯ್ಯನವರ ನಿಮ್ಮ ಮಕ್ಕಳಿದ್ದಂಗೆ ಇವರು ಎಲ್ರಿಗೂ ಸರಿಸಮಾನ ಊಟ ಕೊಡಿ ಅಂತ ಕೇಳ್ತಾ, ಈ ಮುಳುಬಾಗಿಲ ಜನ, ಗಡಿನಾಡ ಜನ, ಒಂದು ಕಡೆ ಆಂಧ್ರ, ಒಂದು ಕಡೆ ತಮಿಳುನಾಡು, ಒಂದು ಕಡೆ ಅಮ್ಮఒಡಿ, ಇನ್ನೊಂದು ಕಡೆ ತಲ್ಲಿವಡಿ ಅಂತ ಹೇಳ್ತಾರೆ. ಈ ಎರಡು ಮತ್ತೆ ನಮ್ಮ ಮಕ್ಕಳು ಬಡ್ದ ಸಾಯ್ತಾ ಇದ್ದಾವೆ. ಇವತ್ತು ನಮ್ಮ ಅಭಿವೃದ್ಧಿ ಕುಂಠಿತವಾಗ್ತಾ ಇದೆ, ನಮಗೆ ಬರ್ತಕ್ಕಂಥ ಅನುದಾನ ಬರ್ತಾ ಇಲ್ಲ. ಇನ್ನಾದ್ರೂ ಬಹುಶಃ ಈ ಮುಳುಬಾಗಲ ಆಂಜನೇಯ ಸ್ವಾಮಿ ನಿಮಗೆ ಕಣ್ತೆರೆದು ಇಡೀ ಮುಳುಬಾಗಲ ಸರ್ವತೋಮುಖ ಅಭಿವೃದ್ಧಿಗೆ ನಿಮ್ಗೆ ಒತ್ತು ಕೊಟ್ಟು ನನಗೆ ಬರ್ತಕ್ಕಂಥ ಅನುದಾನವನ್ನ, ವಿಶೇಷ ಅನುದಾನವನ್ನ ಕೊಡ್ಬೇಕಂತ ನಾನು ಜನದ ಪರವಾಗಿ ಕೇಳ್ಕೊಂತ, ಯಾಕಂದ್ರೆ ನಾನು ಕೂಡ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಒಬ್ಬ ಮಗು ಆಗಿದ್ದೀನಿ, ನಾನು ಕೂಡ ಒಬ್ಬ ಹೊಸ ಶಾಸಕನಾಗಿದ್ದೀನಿ. ಒಬ್ಬೊಮ್ಮೆ ನನಗೆ ಅನ್ಸುತ್ತೆ ಏನಕ್ಕಾದ್ರೂ ಶಾಸಕನಾಗಿದ್ದೀನಿ ಅಂತ. ಯಾಕಂದ್ರೆ ನಿಮಗೆ ಗೊತ್ತಿರ್ಲಿ, ಬರೀ ಕೈಯಲ್ಲಿ ಬಂದು ರಾಜಕಾರಣ ಮಾಡಕ್ಕಾಗೋದಿಲ್ಲ, ಬರೀ ಕೈಯಲ್ಲಿ ಬಂದು ರಾಜಕೀಯ ಮಾಡಕ್ಕೆ ಬಂದು ಸೇವೆ ಮಾಡಕ್ಕಾಗೋದಿಲ್ಲ. ನೀವೆಲ್ಲ ನನಗೆ ಭಿಕ್ಷೆ ಕೊಟ್ಟು ವಿಧಾನಸೌಧ ಕಳಿಸಿದಿರಿ. ಆದ್ರೆ ಅಲ್ಲಿ ನಡೀತಕ್ಕಂಥ ಒಂದು ವಿದ್ಯಮಾನಗಳನ್ನ ಕಂಡ್ರೆ ಸಾಕಷ್ಟು ನೋವಾಗ್ತದೆ. ಅದನ್ನ ನನ್ನ ಮಾಧ್ಯಮದವ್ರು ಕೇಳಿದ್ರು, ನಾನು ಹೇಳ್ಕೊಳ್ತಕ್ಕಂಥ ಸಮಯ ಬಂದ್ರೆ ಹೇಳ್ಕೊತೀನಿ ಅಂತ. ಇವತ್ತು ಮಲ್ತಾಯಿ ಧೋರಣೆ ನಡೀತಾ ಇದೆ. ಇವತ್ತು ಕೆ ಜಿ ಎಫ್ಗೆ ಬೇರೆ ಅನುದಾನ, ಬಂಗಾರಪೇಟೆಗೆ ಬೇರೆ ಅನುದಾನ. ನಾನು ಕೂಡ ಮೀಸಲು ಕ್ಷೇತ್ರದ ಶಾಸಕನಾಗಿದ್ದೀನಿ, ನನಗೆ ಕಡಿಮೆ ಅನುದಾನ ಕೊಡ್ತಾ ಇದ್ದೀರಿ. ಇನ್ನೊಂದ್ ದಿವಸ ಮುಂದೊಂದ್ ದಿವಸ ನೀವು ಇದೇ ರೀತಿ ಮುಂದೊಂದು ನನಗೂ ಕೂಡ ಕೋರ್ಟ್ ಮೆಟ್ಲೇರ್ಬೇಕಾಗುತ್ತೆ, ನನಗೂ ಕೂಡ ನ್ಯಾಯಾಂಗದ ನ್ಯಾಯ ಕೇಳಬೇಕಾಗುತ್ತೆ. ಇದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ, ಒಬ್ಬ ಶಾಸಕನಾಗಲ್ಲ, ಒಬ್ಬ ಸೇವಕನಾಗಿ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಈ ಮಾತು ಮುಖಾಂತರವಾಗಿ ದಯವಿಟ್ಟು ನಾವು ಕೂಡ ಮುಳಬಾಗಿಲಲ್ಲಿ ಕರ್ನಾಟಕ ರಾಜ್ಯದ ಭೂಪಟದಲ್ಲಿ ಬದುಕಿದೀವಿ, ಕರ್ನಾಟಕ ರಾಜ್ಯದ ಭೂಪಟದಲ್ಲಿ ನಾವು ಕೂಡ ಮುಳಬಾಗಿಲಿದ್ದೀವಿ. ನಮಗೆ ಸಿಗತಕ್ಕಂತ ಅನುದಾನವನ್ನ, ಅಭಿವೃದ್ಧಿಯನ್ನ ದಯವಿಟ್ಟು ಆದಷ್ಟು ಬೇಗ ಕೊಡ್ಲಿ ಅಂತ ಹೇಳ್ತಾ, ಸೊ ಮುಂದಿನ ದಿವಸ ಈ ಸರ್ಕಾರಕ್ಕೆ ಒಳ್ಳೆ ಹೆಸರು ತರಲಿ ಅಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಇವತ್ತು ವಿಶೇಷವಾಗಿ ನಮ್ಮ ಶ್ರೀಧರ್ ಅವರಿಗೆ, ನಮ್ಮ ಕಮ್ಮ ಹೋರಾಟ ಶ್ರೀಧರ್ ಅವರಿಗೆ ಅವ್ರು ಹೇಳಿದ್ರು, ಸರ್ ಹದಿನೈದನೇ ತಾರೀಕೆ ಮಾಡೋಣ ಸರ್ ಅಂದ್ರು. ಶ್ರೀಧರ್ ಬೇಡ ಅಂತಂದ್ರೆ, ಇಲ್ಲ ಸರ್ ಇವತ್ತು ನಿಮ್ ಹುಟ್ಟುಹಬ್ಬ ಮಾಡೋಣ ಅಂತಂದ್ರು. ಆಯ್ತಪ್ಪ ಮಾಡೋಣ ನೋಡಿ ಅಂತಂದ್ರು. ಸಾಕಷ್ಟು ಕೂಡ ಬಿಸಿ ಇದ್ರೆ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ದೇವರ ಪೂಜೆ ಮಾಡಿ ನಿಮ್ಮೆಲ್ಲರೂ ನೋಡ್ತಕ್ಕಂಥ ಸೌಭಾಗ್ಯವನ್ನು ಸಿಕ್ಕಿ, ದಯವಿಟ್ಟು ಎಲ್ಲ ನನ್ನ ಕಡುಬಡವರು ಕೂಡ ನಾನು ಕೂಡ ಸೇರ್ಕೊಂಡು ಬರೋ ಕೂಡ ನನ್ನ ಹತ್ರ ದುಡ್ಡಿಲ್ಲ, ನಾನು ಕೂಡ ಬಡವ, ನಾನು ಕೂಡ ಕೂಲಿಕಾರ ಮಾಡ್ಕೊಂಡು ಇವತ್ತು ಕೂಡ ನಮ್ಮ ಅಣ್ಣ ತಮ್ಮನ್ನು ಕೂಲಿಕಾರ ಮಾಡ್ತೀವಿ ನೋಡಿ. ಇಲ್ಲಿರ್ತಕ್ಕಂಥ ಕುಪ್ಪಳ್ಳಿ ಮಂದಿ ಬೇಕಾದ್ರೆ ನೋಡಿ, ನಾವು ಕೂಲಿ ಮಾಡ್ತೀವಿ, ನಾವು ರೇಷ್ಮೆ ಮಾಡ್ತೀವಿ, ನಾವು ಮ್ಯಾಂಗೋ ಮಾಡ್ತೀವಿ. ಆದ್ರೆ ನಮ್ಮ ಹತ್ರ ನೀವ್ ಅನ್ಕೊಂಡು ನಮ್ಮ ಹತ್ರ ದುಡ್ಡಿಲ್ಲ. ನಮ್ಮ ಹತ್ರ ನಾವು ಕೂಡ ನಿಮ್ ತರ ಸೇವಕನಾಗಿ ಬಂದಿದ್ದೀನಿ. ದಯವಿಟ್ಟು ಆದಷ್ಟು ಬೇಗ ಕಣ್ತೆರೆದು, ಸರ್ಕಾರ ಕಣ್ತೆರೆದು ಸರ್ವತೋಮುಖ ಅಭಿವೃದ್ಧಿ ಮುಳುಬಾಗಿಲಿಗೆ ಒತ್ತು ಕೊಡ್ತಾರೆ ಅಂತ ಹೇಳ್ತಾ, ವಿಶೇಷವಾಗಿ ನನ್ನ ಅಣ್ಣ ತಮ್ಮಂದಿರು, ಅಕ್ಕಂದಿರು ಇಂದಿರಾ ಕ್ಯಾಂಟೀನ್ ಸೌಭಾಗ್ಯವನ್ನ ಸವಿ ಸವಿದು, ಇಲ್ಲಿರ್ತಕ್ಕಂಥ ಊಟ ಮತ್ತು ಟಿಫನ್ ಸವಿದು ಇದನ್ನ ಉನ್ನತ ಎತ್ತರಕ್ಕೆ ಬೆಳೆಸ್ಬೇಕಂತ ಕೇಳ್ಕೊಂತ ನನ್ನ ಮಾತು ಮುಗಿಸಿದ್ದು ಹೊರಡ್ತಾ ಇದ್ದೀನಿ.
ఏంట్రా దేనికి ఏడుస్తున్నారు?
ಎಲ್ರಿಗೂ ಒಳ್ಳೇದಾಗಲಿ.
నిన్ను ఉరి తీస్తారు.